ಹೇಳ್ತಾ ಇರೋದು ಸತ್ಯ ಇದೆ. ನೀನು ಕೇಳಿದ ಪ್ರಶ್ನೆಗಳು ನನಗೆ ತಾಲೂಕಿನಾದ್ಯಂತ ಸುಮಾರು ಜನ ಮುಖಂಡರು ಮತ್ತು SC ಸಮುದಾಯಕ್ಕೆ ಸೇರಿದಂಥ ಎಲ್ಲ ಮುಖಂಡರು ನನಗೆ ಫೋನ್ಗಳು ಮಾಡಿ ಕೇಳಿದ್ರು. ಅವ್ರು ಕೇಳೋದ್ರಲ್ಲಿ ತಪ್ಪಿಲ್ಲ. ಆದರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಶಾಸಕರು ಆ ಒಂದು ತೀರ್ಮಾನ ಅಂತಿಮ. ಅವ್ರು ತೆಗೆದುಕೊಂಡಂಥ ತೀರ್ಮಾನ ಕೂಡ ಸರಿ ಇದೆ ಅಂತ ನನ್ನ ಭಾವನೆ. ಕಾರಣ ಇಷ್ಟೇ, ಎಲ್ರಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಗ್ಬೇಕಲ್ವಾ? ಆ ಒಂದು ಅಡಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ತಗೊಂಡಿದೆ. ಸಮುದಾಯ ಅಂದರೆ ಬಲಗೈ ಸಮುದಾಯಕ್ಕೆ ಸ್ವಲ್ಪ ನೋವಾಗಿದೆ. ನನಗೂ ಸುಮಾರು ಜನ ಫೋನ್ ಮಾಡಿ ಕೇಳ್ತಾ ಇದ್ದಾರೆ. ಆದರೆ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಇಲ್ಲಿ ಕ್ಯಾಟಗಿರಿ ಬಂದಿರೋದು SC ಅಂತ. ನಾವು ಕರೆಕ್ಟಾಗಿ ಕನ್ಫರ್ಮ್ ಆಗಿ ಅರ್ಥ ಮಾಡ್ಕೋಬೇಕು. SC ಅಂತ ಬಂದಿದೆ. SC lady ಅಂತ ಬಂದಿದ್ರೆ, ಪರಿಶಿಷ್ಟ ಜಾತಿ ಮಹಿಳೆ ಅಂತ ಪರ್ಪಸ್ ಆಗೇ ಬಂದಿದ್ರೆ ನಾವು ಗೌತಮ್ ನಗರದ ಶಾರದಾ ವಿವೇಕಾನಂದ ಅವ್ರಿಗೇನೆ ಪ್ರಪೋಸ್ ಮಾಡ್ತಾ ಇದ್ವಿ, ಅವರನ್ನೇ ಪುರಸಭಾ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ವಿ. ಇಲ್ಲಿ SC ಅಂತ ಬಂದಿರೋದ್ರಿಂದ ಕಾಮನ್ ಆಗಿ 3ರಿಂದ 4 ಟರ್ಮ್ ಗೆದ್ದಿದ್ದಂತ ಗೋವಿಂದ ಎಲಿಜಿಬಲ್ ಕ್ಯಾಂಡಿಡೇಟ್ ಆಗ್ತಾನೆ. ಅದು ಪುರುಷ ಅಭ್ಯರ್ಥಿ. SC ಮಹಿಳೆ ಅಂತ ಬಂದಿದ್ದಾಗ ಗೋವಿಂದ ಕಂಟೆಸ್ಟ್ ಮಾಡೋಕ್ ಆಗ್ತಾನೆ ಇದ್ದಿಲ್ವಲ್ಲ. ಆದ್ರಿಂದ ದಯವಿಟ್ಟು ಸಮುದಾಯದ ಎಲ್ಲಾ ಜನರಿಗೆ ನಾನು ತಿಳಿಸೋದಿಷ್ಟನೇ, ಶಾರದಮ್ಮನವರು ಫಿಟ್ ಪರ್ಸನ್ ಇದ್ದಾರೆ, ವಿದ್ಯಾವಂತೆ ಇದ್ದಾರೆ, ಎಲಿಜಿಬಲ್ ಇದ್ದಾರೆ, ಅಧ್ಯಕ್ಷರ ಗಿರಿ ಕೊಟ್ಟಿದ್ರೆ ಅವರು ಆಡಳಿತ ನಡೆಸೋದಕ್ಕೆ ಸಮರ್ಥರು ಇದ್ರು. ಆದರೆ ಇಲ್ಲಿ 4 ಬಾರಿ ಪುರಸಭೆಯಲ್ಲಿ ಕೌನ್ಸಿಲರ್ ಆಗಿದ್ದಂತ ಗೋವಿಂದಾಗೆ ಅನುಭವದ ಮೇರೆಗೆ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಶಾಸಕರು ಕೂಡ ಅದನ್ನ ಗಣ್ಯಕ್ಕೆ ತಕೊಂಡು ಸಾಮಾಜಿಕ ನ್ಯಾಯವನ್ನು ಕೊಟ್ಟಿದ್ದಾರೆ. ಅವರು ಕೂಡ SC ಸಮುದಾಯದಲ್ಲಿ ಒಂದು ಭಾಗವಾಗಿದ್ದಾರೆ. ಯಾರು? ಬೋವಿ ಸಮುದಾಯ. ಅವ್ರಿಗೂ ಕೂಡ, ಅವರನ್ನು ಕೂಡ ನಾವು ಅಣ್ಣ ತಮ್ಮಂದಿರ ರೀತಿ ನೋಡಬೇಕಾಗಿದೆ. ಇದು ಕರೆಕ್ಟ್ ಇದೆ. ಮುಂದಿನ ದಿನಗಳಲ್ಲಿ ಏನು ಬಲಗೈ ಸಮುದಾಯ ಆದಿ ಕರ್ನಾಟಕ ಜನಾಂಗಕ್ಕೆ ಒಳ್ಳೆ ಅವಕಾಶ ಸಿಗ್ಬೋದು. ರೇಣುಕಾ ಇದು ಶಾರದಾ ವಿವೇಕಾನಂದ ಅವರು ಕೂಡ ಯಾವುದೋ ಒಂದು ರೀತಿಯಲ್ಲಿ ಮುಂದೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಆಶ್ವಾಸನೆ ಇದೆ. ದಯವಿಟ್ಟು ಇದ್ರ ಬಗ್ಗೆ ಸಮುದಾಯ ವಿಚಲಿತ ಆಗೋದು ಬೇಡ, ನಮಗೆ ಮಾಡಿಲ್ಲ ಅನ್ನೋ ಒಂದು ಆರೋಪಗಳು ಮಾಡೋದು ಬೇಡ. ಮುಂದೊಂದು ದಿನಗಳಲ್ಲಿ ಈ ಸಮುದಾಯಕ್ಕೆ ಒಳ್ಳೆಯ ಅವಕಾಶವನ್ನ ಶಾಸಕರು ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಅದನ್ನು ನಾವು ಆಹ್ವಾನ ಮಾಡ್ತೀವಿ, ಸ್ವಾಗತ ಮಾಡ್ತೀವಿ. ಬೋವಿ ಸಮುದಾಯಕ್ಕೆ ಅದು ಪರಿಶಿಷ್ಟ ಜಾತಿಯಲ್ಲಿ ಅಂದರೆ SC ಸಮುದಾಯ ಜನಾಂಗಕ್ಕೆ ಸೇರಿದ್ರು ಕೂಡ ಇದುವರೆಗೂ ಕೂಡ ಪುರಸಭೆ ಇತಿಹಾಸದಲ್ಲೇ ಬೋವಿ ಸಮುದಾಯಕ್ಕೆ ಅವಕಾಶ ಕೊಟ್ಟಿಲ್ಲ. ಈಗ ಕೊಟ್ಟಿರೋದು ನಾವು ಸ್ವಾಗತ ಮಾಡ್ತೀವಿ. ಒಳ್ಳೆ ಒಳ್ಳೆ ಬೆಳವಣಿಗೆ, ಸಾಮಾಜಿಕ ನ್ಯಾಯ ಸಿಕ್ಕಂತಾಗಿದೆ. 100% ಕಾಂಗ್ರೆಸ್ ಪಕ್ಷ ಅಥವಾ ಶಾಸಕರು ಅಥವಾ ಬೋವಿ ಸಮುದಾಯವನ್ನು ದೂರ ಇಟ್ಟಿದ್ದಾರೆ, ಅವರನ್ನು ಕಡೆಗಣಿಸಿದ್ದಾರೆ ಅಂತ ಏನೇನೆಲ್ಲ ಆರೋಪಗಳಿತ್ತೋ ಇದರಿಂದ ಅದು ಅವರು ತೋರಿಸ್ಕೊಟ್ಟಿದ್ದಾರೆ ಶಾಸಕರು. ಎಲ್ರಿಗೂ ಕಾಂಗ್ರೆಸ್ ಪಕ್ಷ ಒಂದಲ್ಲ ಒಂದು ರೀತಿಯಲ್ಲಿ ಅವಕಾಶ ಮಾಡಿಕೊಡ್ತದೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಶಾಸಕರ ಒಂದು ತೀರ್ಮಾನ ಸ್ವಾಗತಾರ್ಹ. ನಿಜನೇ. ಅದನ್ನು 4 ಸಾರಿ ಕೌನ್ಸಿಲರ್ ಆಗಿ ಅವ್ರ ತಾಯಿ ಮುಗಿಲಮ್ಮನವ್ರು 2 ಸಲ, ಅವರ ಮಿಸಸ್ ಶಾರದಾ ಅವರು 1 ಸಲ, ಮತ್ತೆ ಈತನೊಂದು ಸಲ, ಒಟ್ಟು 4 ಸಲ ಅವ್ರ ಮನೆಯಿಂದ ಪುರಸಭೆಗೆ ಆಯ್ಕೆ ಆಗಿ ಬಂದ್ರು ಕೂಡ ಅವ್ರು ಯಾವುದೇ ಒಂದು ಹುದ್ದೆಗಳನ್ನು ಅಪೇಕ್ಷೆ ಮಾಡಿದ್ದಿಲ್ಲ. ಆದ್ರೆ ಈಗ ಅವಕಾಶ ಬಂದಿದೆ. ನಮ್ಮ ಪಕ್ಷದಲ್ಲಿ ಪುರುಷ ಅಭ್ಯರ್ಥಿ ಇವರೊಬ್ಬರೇ ಇರೋದು. ಇವರಿಲ್ಲ ಅಂದಿದ್ರೆ 100% ಶಾರದಾ ಅವ್ರಿಗೆ ಆ ಒಂದು ಪೋಸ್ಟ್ ಹೋಗ್ತಾ ಇತ್ತು. ಶಾರದಾ ವಿವೇಕಾನಂದ ಅವರು ಕೂಡ ಒಳ್ಳೆ ಅಭ್ಯರ್ಥಿ ಇದ್ದಾರೆ. ಅವ್ರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮುಂದೊಂದು ದಿನ ಅವ್ರಿಗೂ ಕೂಡ ಅವಕಾಶ ಸಿಗ್ಬೋದು.